ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಅಮಾವಾಸ್ಯೆ ಪೂಜೆ ಆಗಿತ್ತು. ಮನ್ನತ್ತಿನ ಅಮಾವಾಸ್ಯೆ ಮತ್ತು ಆಷಾಢ ಅಮಾವಾಸ್ಯೆ ಅಂತ ಕಾಸಂತೀವಿ ಇದನ್ನು. ಇವತ್ತು ಅಮಾವಾಸ್ಯೆ ಪೂಜೆ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ, ಮನೆಯೆಲ್ಲ ಮಡಿ ಮಾಡಿಕೊಂಡು ದೇವ್ರನ್ನೆಲ್ಲ ಅಭಿಷೇಕ, ಅಂದ್ರೆ ಅಮಾವಾಸ್ಯೆಗೊಮ್ಮೆ ನಾನು ದೇವರೆಲ್ಲ ಅಭಿಷೇಕ ಮಾಡ್ತೇನೆ. ಪೂಜೆ ಮಾಡಿ ಮುಗಿಸಿ ಮತ್ತು ನೈವೇದ್ಯಕ್ಕೆ ಅನ್ನ, ಬದ್ನಿಕಾಯಿ ಪಲ್ಯ, ಸಜ್ಜಕ, ಶಾಂಡ್ಗಿ ಎಲ್ಲನೂ ಅವನು ಕರೆದು ಕಾಸ ನೈವೇದ್ಯ ಮಾಡಿದ್ದು. ಈ ರೀತಿ ನೈವೇದ್ಯ ಇರ್ತೈತಿ ನಮ್ಮದು. ದೇವ್ರಿಗೆ ಒಂದು, ಜಗಲಿ ಮೇಲೆ ಒಂದು, ಆಮೇಲೆ ನಮ್ಮ ಮಾವನವ್ರಿಗೆ, ನಂದು ಅಜ್ಜಾರಿಗೆ ಒಂದು, ಎಲ್ಲರಿಗೂ ಎಡೆ ಮಾಡಿ ಹೊಲಕ್ಕೆ ಹಿತ್ತಲಾಗ ಎಲ್ಲ ಕಡೆ ಎಡೆ ಇಟ್ಟು ಕಾಸ ಪೂಜೆ ಮಾಡಿ ಮುಗಿಸಿ ಇವತ್ತಿನ ಅಮಾವಾಸ್ಯೆ ಪೂಜೆ ಮತ್ತು ನೈವೇದ್ಯ ಈ ರೀತಿಯಾಗಿತ್ತು. ಮತ್ತು ನಾನು ಇವತ್ತು ಒಂದು ಹೊಸ ರೆಸಿಪಿ ತೊಗೊಂಬಂದೇನು. ಬೀಟ್ರೂಟ್ನಿಂದ ಮಾಡೋದು ಬೀಟ್ರೂಟ್ ಕಟ್ಲೆಟ್ ಅಂತ ಕಾಸ ಅದೊಂದು ಹೊಸ ರೆಸಿಪಿ ತೊಗೊಂಬಂದೇನು. ನಾನು ಯಾವಾಗಾದರೂ ಅದನ್ನು ಮಾಡಿರ್ತೇನೆ. ಬೀಟ್ರೂಟ್ನಲ್ಲಿ ಭಾಳ ವಿಟಮಿನ್ ಮತ್ತು ಪ್ರೋಟೀನ್ ಅಂಶ ಇರೋದ್ರಿಂದ ಬೀಟ್ರೂಟ್ ತಿನ್ನೋದ್ರಿಂದ ಭಾಳ ಚಲೋ. ಇದನ್ನು ಹಸಿಯಾಗಿ ತಿನ್ಬೋದು, ಬೇಯಿಸಿ ತಿನ್ಬೋದು. ಇದನ್ನು ಬೀಟ್ರೂಟ್ ಸಣ್ಣಗೆ ತೆರೆದು ಇಟ್ಕೊಂಡು ಕಾಸ ಆಮೇಲೆ ಒಂದು ಸಣ್ಣಗೆ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಮಡ್ಕೆ ಕಾಳು, ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಮತ್ತು ಒಂದು ಚಮಚದಷ್ಟು ಹಸಿ ಖಾರ. ಅಲ್ಲ ಬೆಳ್ಳುಳ್ಳಿ ಸಪ್ರೇಟ್ ಜಜ್ಜಿಟ್ಕೊಂಡೆ ನಾನು. ಅಂದ್ರೆ ಹಸಿ ಖಾರದೊಳಗೆ ಹಾಕಿಲ್ಲ, ಬರೀ ಹಸಿ ಮೆಣ್ಸಿನ್ಕಾಯಿ ಅಷ್ಟೇ ಪೇಸ್ಟ್ ಮಾಡಿ ಇಟ್ಕೊಂಡನು. ಇದನ್ನು ಸಣ್ಣಗೆ ತೆರೆದೇನಿರ್ತದಲ್ಲ, ಒಂದು ಸ್ವಲ್ಪ ಕಡಾಯಿಗೆ ಎಣ್ಣೆ ಹಾಕಿ ಕಾಸ ಈ ರೀತಿ ಚಂದಗ ನೀರಿನ ಅಂಶ ಹೋಗೋ ಮಾಟ ಹುರಿಬೇಕು. ಇದನ್ನು ಮತ್ತು ಬಟಾಟಿ ಜೋಡಿನೂ ಮಿಕ್ಸ್ ಮಾಡಿ ಸ್ಮೆಲ್ ಸಿಪ್ಪಿ ತೆಗೆದು ಬೇಯಿಸ್ಕೊತ ಅಂದ್ರು ಅದು ಪರವಾಗಿಲ್ಲ. ಒಮ್ಮೆ ಯಾವಾಗೂ ಹಾಗೆ ಮಾಡಿದ್ನೆ ನಾನು. ಈ ಸಲ ತೆರೆದು ಮಾಡ್ಬೇಕಂತ ಕಾಸ ತೆರೆದು ಮಾಡೀನಿ. ಅದನ್ನು ತೆರೆದು ಒಂದು ಸ್ವಲ್ಪ ಹುರಿದಿಂದ ಒಂದು ಸ್ವಲ್ಪ ಆರಾಕ್ ಬಿಟ್ಬಿಡ್ಬೇಕು. ಬಟಾಟಿ ಕುದಿಸಿ ಇಟ್ಕೊಂಡು ಕಾಸ ಇವನ್ನೆರಡೂ ಹಾಕಬೇಕು. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ. ನಾನಿಲ್ಲೇ ಮಡಿಕೆ ಕಾಳಿದ್ದು ಅನ್ನೋಣ ಒಂದು ಸ್ವಲ್ಪ ಮಡಿಕೆ ಕಾಳು ಹಾಕಿದೆನು. ನಿಮಗೆ ಬೇಕಂದವರು ಹೆಸರು ಬೇಳೆ ನೆನೆಸಿ ಹಾಕ್ಬೋದು, ಯಾವುದೂ ಇಲ್ಲ ಅಂದರೂ ನಡಿತೈತಿ. ಈ ರೀತಿ ಸಣ್ಣಗೆ ಉಳ್ಳಾಗಡ್ಡಿ ಹೆಂಚಿಟ್ಕೊಂಡಿದ್ದು ಏನಿರ್ತಲ್ಲ ಅವನ್ನ, ಕೊತ್ತಂಬರಿ, ಹಸಿ ಖಾರ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಎಲ್ಲನೂ ಹಾಕಿ ಕಾಸ ಸಣ್ಣ ಅದನ್ನು ಕೈಲೇ ಕಿವುಚಬೇಕು. ಅಂದ್ರೆ ಬಟಾಟಿ ಮತ್ತು ಬೀಟ್ರೂಟ ಎರಡೂ ಮಿಕ್ಸ್ ಆಗಬೇಕು. ಆ ರೀತಿ ಕಿವುಚ್ ಕಾಸ ಈ ರೀತಿ ರೌಂಡ್ ರೌಂಡ್ ರೋಲ್ ಮಾಡಿ ಇಟ್ಕೊಂಡು ಕಾಸ ನೀವು ಯಾವ ಆಕಾರ ಬೇಕಾದರೂ ಮಾಡ್ಬೋದು. ಉದ್ದಕ್ಕೂ ಮಾಡ್ಬೋದು, ಹಿಂಗೆ ಚಪ್ಪಟೆ ಆಕಾರನೂ ಮಾಡ್ಕೋಬೋದು. ಈ ರೀತಿ ಅವನು ಮಾಡಿ ಒಂದು ಇಟ್ನಿ. ಇವನು ಎರಡು ಥರ ಮಾಡಿದೆ ನಾನು. ಇದಕ್ಕೆ ಒಂದು ಸ್ವಲ್ಪ ಕಡಾಯಿಗೆ ಎಣ್ಣೆ ಹಾಕಿ ಕಾಸ, ಡೈರೆಕ್ಟ್ ಎಣ್ಣೆ ಹಾಕಿ ಕಾಸ ಈ ರೀತಿಯೂ ಬೇಯಿಸ್ಕೊಂಡನು. ಇವನ್ನ ಎರಡೂ ಸೈಡ ಚಂದಗ ಬೇಯಿಸಬೇಕು. ಅಂದ್ರೆ ಚಲೋ ಆಗ್ತೈತಿ, ಟೇಸ್ಟ್ ಬರ್ತೈತಿ. ಆಮೇಲೆ ಇನ್ನೊಂದು ಕಾರ್ನ್ಫ್ಲೋರ್ ಹಿಟ್ಟು ಒಂದು ಚಮಚೆ ಬೌಲೊಳಗೆ ಕಲಿಸ್ಕೊಂಡು ನೀರು ಹಾಕಿ ಕಲಿಸಿ ಅದ್ರೊಳಗೆ ಎದ್ದಿನೂ ಡಿಪ್ ಮಾಡಿ ಕಾಸ ಅದನ್ನು ಒಂಥರ ಬೇಯಿಸ್ನಿ. ಅವು ಒಂಥರ ಟೇಸ್ಟ್ ಆಗಿದ್ದು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಮತ್ತು ಈ ರೀತಿ ನೀವು ಈ ಮಳೆಗಾಲದೊಳಗೆ ಬಿಸಿ ಬಿಸಿಯಾಗಿ ಚಲೋ ಹತ್ತಾವು ಮತ್ತು ಇದು ಹೆಲ್ತಿಗೂ ಚಲೋ. ಆಮೇಲೆ ನೀವು ಹೆಸರು ಬೇಳೆನೂ ನೆನೆ ಹಾಕ್ರಿ, ಇದು ಹಾಕೋರಿ, ಹೆಸರು ಕಾಳು ಮೊಳಕೆ ಕಟ್ಟಿದ್ದನ್ನು ಯಾವ್ದಾರ ಒಂದು ಹಾಕೋರಿ, ಅಂದ್ರೆ ನಡಕ್ ನಡಕ್ ಚಲೋ ಹತ್ತಾವು. ಮತ್ತು ಯಾವೂ ಇಲ್ಲಪ್ಪ ಅಂತಂದ್ರೂ ನಡಿತೈತೆ, ಪರವಾಗಿಲ್ಲ, ಹಂಗನೂ ಮಾಡ್ಕೋಬೋದು. ಈ ರೀತಿ ಸಾಸ್ ಆಗಲಿ, ಆಮೇಲೆ ಕೊಬ್ಬರಿ ಚಟ್ನಿ ಜೋಡಿ ಆದರೂ ಟೇಸ್ಟ್ ಆಗ್ತಾವು. ನಾನು ಸಾಸ್ ಜೋಡಿ ಟೇಸ್ಟ್ ಮಾಡೀನಿ, ಮಸ್ತಾಗಿದ್ದು, ಸೂಪರಾಗಿದ್ದು. ನೀವು ಎಲ್ಲರೂ ಈ ರೀತಿ ಮನೆಯಲ್ಲಿ ಒಮ್ಮೆ ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಟೇಸ್ಟ್ ಆಗಿರ್ತಾವು. ಈ ಬೀಟ್ರೂಟ್ ಜೋಡಿ ಬೇಕಾದ್ರೆ ನಾವು ಒಂದು ಸ್ವಲ್ಪ ಕ್ಯಾರೆಟು ತುರಿದು ಹಾಕೋಬೋದು. ಮಕ್ಕಳು ವೆಜಿಟೇಬಲ್ ತಿನ್ನೋದಿಲ್ಲ ಅನ್ನೋರಿಗೆ ಇದು ಬೆಸ್ಟ್ ತಿನಿಸ.
ಮತ್ತು ಇದಕ್ಕೆ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕಿರು ಕುರು ಕುರು ಅವು ಚಲೋ ಆಗ್ತಾವು. ನಿಮ್ಗೆ ಏನೋ ಒಂದು ಐಟಮ್ಸ್ ವೆಜಿಟೇಬಲ್ಗಳು ಬೇಕಂದ್ರೆ ಇದ್ರೊಳಗೆ ಹಾಕಿ ಕಾಸ ಮಾಡ್ಕೊಂಡು ತಿನ್ಬೋದು. ನೀವೆಲ್ಲರೂ ನನ್ನ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ನೀವೆಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳ್ಸಾತೀರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ನೋಡ್ತೀರಿ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.